ನಮಸ್ತೆ ಸರ್, ರಕ್ಷಿತ್ ಅಂತ.
ನಿಮ್ಮ ಹೆಸರು? ಈ ಸಲ ಲೋಕಸಭಾ ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಿಮ್ಮ ಪ್ರಕಾರ ಯಾರು member of parliament M P ಆಗಬೇಕು?
sir, ಅತಿ ಹೆಚ್ಚು ಬಹುಮತದಿಂದ ಐದು ಲಕ್ಷ ಲೀಡಿಂದ ನಮ್ಮ ಪ್ರಜ್ವಲ್ ರೇವಣ್ಣವರೇ ಗೆಲ್ಲೋದು.
ಐದು ಲಕ್ಷ ಲೀಡಿಂದ ಗೆಲ್ತಾರ?
ಹಾಂ, ಖಂಡಿತವಾಗ್ಲೂ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಐದು ಲಕ್ಷ ಲೀಡಿಂದನೇ ಗೆಲ್ಲೋದು.
ಹೆಂಗೆ ಹೇಳ್ತಿದ್ದೀರಾ? ಯಾಕೆ ಕ- ಶ್ರೇಯಸ್ ಪಟೇಲ್ ಅವ್ರಿಗೆ?
ಯಾಕೆ ಅಂತ ಯಾಕೆ ಅಂತ ಅಂದರೆ ಶ್ರೇಯಸ್ ಪಟೇಲ್ ಈಗ ಬಂದಿರೋ ವ್ಯಕ್ತಿ, ಆ ಏನು ಅನುದಾನ, ಏನು ಕೆಲಸ ಕಾರ್ಯ ಏನು ಫಸ್ಟ್ ಟೈಮ್ ಮಾಡಿಲ್ಲ. ಅದೇ ನಮ್ಮ ಪ್ರಜ್ವಲ್ ರೇವಣ್ಣ ಅವರು ಪ್ರತಿಯೊಂದು ಗ್ರ್ಯಾಂಟುನೇ ಆಗಲಿ ಫಸ್ಟ್ ಇಲ್ಲಿಗೆ ತರ್ತಾರೆ. ಎಚ್ ಡಿ ರೇವಣ್ಣ ಅವರಾಗಲಿ, ಎಚ್ ಡಿ ದೇವೇಗೌಡರಾಗಲಿ, ಕುಮಾರಸ್ವಾಮಿ ಅವರು ಫಸ್ಟ್ ಏನೇ ಅನುಮೋದನೆ ಕೊಟ್ಟರು ನಮ್ಮ ಹಾಸನ ಜಿಲ್ಲೆಗೆ ಕೊಡೋದು. ಇಂಜಿನಿಯರಿಂಗ್ ಕಾಲೇಜು, ಮೆಡಿಕಲ್ ಕಾಲೇಜು, ಇವತ್ತಿನ ಇದ್ರಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲು ನೋಡ್ಬಿಟ್ರೆ ನಮ್ಮ ದೇಶದಲ್ಲಿ ಯಾವುದೂ ಇಲ್ಲ, ಆ ಮಟ್ಟಕ್ಕೆ ಮಾಡೋರೆ. ಒಂದು ಪ್ರೆಗ್ನೆನ್ಸಿ ಟೆಸ್ಟ್ ಆಗಲಿ, ಬಸ್ ಬಸ್ ಸ್ಟ್ಯಾಂಡು, ಕೋರ್ಟು, ಆಮೇಲೆ ಈಗ ಏರ್ಪೋರ್ಟ್ ಕೂಡ ಬರ್ತಿದೆ. ಪ್ರತಿಯೊಂದರಲ್ಲೂ ನಮ್ಮ ದೇವೇಗೌಡರ ಫ್ಯಾಮಿಲಿನೇ ನಂಬರ್ ಒನ್.
ಅಲ್ಲ, ಅವಕಾಶ ಕೊಟ್ಟರೆ ಅಲ್ವಾ ಮಾಡೋಕ್ಕಾಗೋದು?
ಯಾವುದು ಅವಕಾಶ ಅವಕಾಶ ಏನು ಕೊಡಬೇಕು?
ಅವಕಾಶನ ಕೊಟ್ಟಿಲ್ಲ ಅಂದರೆ ಯಾರು ಮಾಡ್ತಾರೆ?
ನಾವು ನಾವು ಕರೆಕ್ಟಾಗಿ ನಾವು ಕೋ ಓಡೋ ಕುದುರೆಗೆ ಇದು ಮಾಡಬೇಕು. ನಾವು ಚೆನ್ನಾಗಿ ಓಡ್ತಿದ್ದೀವಿ ಅಂದಮೇಲೆ ಬೇರೆಯವ್ರಿಗೆ ಯಾಕೆ ಅವಕಾಶ ಕೊಡಬೇಕು? ನಾನು ಕರೆಕ್ಟಾಗಿ ಇಲ್ಲ ಅಂತಂದ್ಮೇಲೆ ಬೇರೆಯವ್ರಿಗೆ ಅವಕಾಶ ಕೊಡಬೇಕಲ್ವಾ? ನಾನೇ ಕರೆಕ್ಟಾಗಿದ್ದೀನಿ ಅಂದಮೇಲೆ ಬೇರೆಯವ್ರಿಗೆ ಯಾಕೆ ಅವಕಾಶ ಕೊಡಬೇಕು? ನಾನು ಸರಿ ಇಲ್ಲ ಅಂದರೆ ಬೇರೆಯವ್ರಿಗೆ ಅವಕಾಶ ಕೊಡ್ಬೋದು. ನಾನು ಕರೆಕ್ಟಾಗಿದ್ದೀನಾ? ಹಂಗಾಗಿ hundred percent two hundred percent ಗೆಲ್ತಾರೆ.
ಗೆಲ್ತಾರೆ.
ನೂರಕ್ಕೆ ಐನೂರು ಪರ್ಸೆಂಟು ಈ ಸತಿ ಒಕ್ಕಲಿಗರು ಲಿಂಗಾಯತರುಗಳು ಆಲ್ಮೋಸ್ಟ್ ಬಹುಮತ ಹೆಚ್ಚಿನ ವಿಧಿ ಹೆಚ್ಚಿನ ರೀ ರೀತಿಯಲ್ಲಿ ಅವರು ಈ ಸತಿ ನೈಂಟಿ ನೈನ್ ಪರ್ಸೆಂಟು ಕೊಟ್ಟೇ ಕೊಡ್ತಾರೆ.
Okay, thank you.
Thank you.
ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ಕಾರ ಸರ್, ಹರೀಶ್ ಅಂತ.
ಯಾವ ನಿಮ್ಮದು?
ಡಿ ಇದು ಕಸ್ಬಾ ಹೋಬಳಿ, ಚನ್ನರಾಯಪಟ್ಟಣ ತಾಲೂಕು, ಡಿ ಕಾಳನಹಳ್ಳಿ ಗ್ರಾಮ ಪಂಚಾಯಿತಿ, ಮಳೆನಹಳ್ಳಿ ಮೆಂಬರ್ ನಾನು.
ಓಕೆ.
ಈ ಸಾರಿ ಶ್ರೇಯಸ್ ಪಾಟೀಲ್ ಅವರು ಗೆದ್ದೇ ಗೆಲ್ತಾರೆ. ಏನಕ್ಕಪ್ಪ ಗೆಲ್ತಾರೆ ಅಂದರೆ, ಅವ್ರ ತಾತ ಮಾಡಿರ್ತಕ್ಕಂಥ ಕೆಲಸ ಈ ಜಿಲ್ಲೆಗೆ ಅವರು ಭಗೀರಥ ಅಂತ ಕರೆದ್ರು ತಪ್ಪಾಗಲಾರ್ದು. ಹಾಲ್ಗೊಂಡನಹಳ್ಳಿ ಏತ ನೀರಾವರಿ ಇರ್ಬೋದು, ಕಾಚೇನಹಳ್ಳಿ ಏತ ನೀರಾವರಿ ಇರ್ಬೋದು, ಇನ್ನೂ ಹಲವಾರು ಏತ ನೀರಾವರಿಗಳನ್ನ ಅವ್ರ ತಾತ ಮಾಡಿದ್ದನ್ನು ಸುಮಾರು ಇಪ್ಪತ್ನಾಲ್ಕು ವರ್ಷಗಳ ಕಾಲ ಏನೀಗ ನಮ್ಮ ಆಪೋಸಿಟ್ ಪ್ರಜ್ವಲ್ ಅಂತಾರೆ ಅವರ ಕುಟುಂಬ ಸಂಪೂರ್ಣವಾಗಿ ಸ್ಥಗಿತ ಮಾಡಿತ್ತು. ತದನಂತರ ಹಲವಾರು ನಮ್ಮ ಸಿದ್ದರಾಮಯ್ಯನವರೇ ಬರ್ಬೇಕಾಯ್ತು ಮತ್ತೆ ಕಳೆದ ಸಾರಿ ಅದನ್ನು ಓಪನ್ ಮಾಡಲಿಕ್ಕೆ. ಹಂಗಾಗಿ ಇವಾಗ ಶ್ರೇಯಸ್ ಪಟೇಲ್ ಮುಗ್ಧ ಯುವಕ ಇದ್ದಾನೆ. ಹಂಗಾಗಿ ಇವರ ಈ ಜಿಲ್ಲೆನಲ್ಲಿ ಇವರ ದರ್ಪ, ಇವರ ದೌರ್ಜನ್ಯ ಹಲವಾರು ಇವರವು ವಾಯ್ಸ್ಗಳು ನೋಡಿದಿರಿ. ಆ ಯಾವುದೋ ಒಂದು ಒಂದೂವರೆ ಕೋಟಿ ಕಾರು ಗುದ್ದು ಬಿಟ್ರೆ ಅವ್ನು ಸತ್ತೋ ಹೋಗ್ಬಿಡ್ಲಿ ಅವನು ಅಂತಾರೆ. ಕಾರಿಗೆ ಮ ಒಬ್ಬ ಮನುಷ್ಯನ ಜೀವನಕ್ಕಿಂತ ಕಾರೇ ಜಾಸ್ತಿ ಆಯಿತಾ? ಹಾಗಾಗಿ ಅವೆಲ್ಲವನ್ನು ಜನ ಗಮನಿಸ್ತಾವ್ರೆ. ಎಲ್ಲವನ್ನು ಗಮನಿಸಿ ಈ ಬಾರಿ ಶ್ರೇಯಸ್ ಪಾಟೀಲ್ ಅವ್ರನ್ನ ಅಧಿಕ ಮತದಿಂದ, ಒಂದು ಲಕ್ಷಕ್ಕಿಂತ ಹೆಚ್ಚು ಅಧಿಕ ಮತದಿಂದ ಈ ಜನ ಗಮನಿಸ್ತಾವ್ರೆ. ಯಾವಾಗ ಬರುತ್ತೋ ಮುದ್ರೆ ಒತ್ತಲಿಕ್ಕೆ ಅಂತ. ಅದಾದಷ್ಟು ಶೀಘ್ರದಲ್ಲಿ ಬಂದಿದೆ. ಈಗಾಗಲೇ ಇಪ್ಪತ್ತಾರನೇ ತಾರೀಕೇನೋ ಅನೌನ್ಸ್ ಆಗಿದೆ. ಖಂಡಿತ ಗೆದ್ದೇ ಗೆಲ್ತಾರೆ ಶ್ರೇಯಸ್ ಪಾಟೀಲ್.
ಗೆಲ್ತಾರ.
ನೂರಕ್ಕೆ ನೂರಕ್ಕೆ ನೂರು ಪರ್ಸೆಂಟು ಒಂದು ಲಕ್ಷಕ್ಕಿಂತ ಅಧಿಕ ಮತದಲ್ಲಿ ಗೆಲ್ತಾರೆ. ಆ ಗೆಲ್ತಾರೆ ಅನ್ನೋದಕ್ಕಿಂತ ಜನ ಕಾಯ್ತಾವ್ರೆ, ಜನ ಗೆಲ್ಲಿಸ್ತಾರೆ. ಹಂಗಾಗಿ ಅವ್ರ ತ ಹೊಸತನ ಬಯಸ್ತಾರೆ.
ಹೊಸತನ ಬಯಸ್ತಾ ಇದ್ದಾರೆ.
ಅವ್ರ ತಾತಂದು ಹಲವಾರು ಬೇ ಇದಿದೆ, ಈಗ ಕೊಡುಗೆ ಇದೆ ಈ ಜಿಲ್ಲೆಗೆ, ಹಲವಾರು ಹಲವಾರು ಕೊಡುಗೆ ಇದೆ.
ಹಾಸನ ಸಾವಿರ ಸಾವಿರ ಬೆಡ್ ಮಾಡಿದ್ದ ಐನೂರು ತಂದರು, ಅವ್ರ ಹೆಸರು ಬರುತ್ತೆ ಅಂತ.
ಹಾಂ ಸ ಹಾಂ ಹೆಸರು ಬರುತ್ತೆ ಅಂತ ಅವ್ರು ಮಾಡಿದಂಥ ಹಲವಾರು ಕಾರ್ಯಕ್ರಮಗಳನ್ನ ಮುಚ್ಚಾಕಿದ್ರು. ಈಗ ಅದನ್ನೆಲ್ಲ ಗಮನಿಸಿದ್ರು ಜನ. ಈಗ ಅವಕಾಶ ಸಿಕ್ಕಿದೆ, ಹಂಗಾಗಿ ಈ ಅವಕಾಶನ ಬಳಸ್ಕೊತಾರೆ ಈ ಜಿಲ್ಲೆಯ ಜನ. ಶ್ರೇಯಸ್ ಪಟೇಲನ್ನು ನೂರಕ್ಕೆ ನೂರು ಪರ್ಸೆಂಟ್ ಗೆಲ್ಸೇ ಗೆಲ್ಲಿಸ್ತಾರೆ ಖಂಡಿತ.
ಪುಟ್ಸಂಬೋಡು ಕಟ್ ಪುಟ್ಸಂಬೋಡು ಕೊಟ್ಟಾಗ ಹಾಸ್ಪಿಟ್ಲ್ ಹೊಡೆದ ವರ್ಷ ಹಾಕಿದ್ರು, ಹೆಸರು ಬರುತ್ತೆ.
Okay, thank you.